ಎಲ್ಲರಿಗೂ ನಮಸ್ಕಾರ ಹಾಗೂ welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ಗೆಳೆಯರೆ, ಅಂಜನಾಪುರ 9th ಬ್ಲಾಕ್ನಲ್ಲಿ ಬಸ್ ಡಿಪೋ ಹತ್ರ ಒಂದು 30x40 East Facing BDA ಸೈಟ್ನ ಲಿಸ್ಟ್ ಮಾಡಿದ್ದೀವಿ. ಬನ್ನಿ, ಲೊಕ್ಯಾಲಿಟಿ ನೋಡೋಣ ಯಾವ ರೀತಿ ಇದೆ ಅಂತ. ಇದು ಅಂಜನಾಪುರ 80 ಫೀಟ್ ರೋಡಲ್ಲಿ ನಾವೀಗ ನಿಂತಿದ್ದೀವಿ. ಅರೌಂಡ್ 100 ಮೀಟರ್ಸ್ ದೂರ ಇದೆ 80 ಫೀಟ್ ರೋಡಿಂದ. ರೈಟ್ ಸೈಡ್ ಸೀದಾ ಹೋದರೆ ನಿಮಗೆ ಕನಕಪುರ ರೋಡು, ಲೆಫ್ಟ್ ಸೈಡ್ ನಿಮಗೆ ಬನ್ನೇರುಘಟ್ಟ ರೋಡು. ಈ 40 ಫೀಟ್ ರೋಡ್ ಮೂಲಕ ನೀವು ಈ ರೀತಿ ಹೋದರೆ ಪ್ರಾಪರ್ಟಿ ಸಿಗುತ್ತೆ. Dimension of this property is 30x40. So 80 feet ರೋಡಿಂದ ಜಸ್ಟ್ ವಿಸಿಬಲ್ ಏರಿಯಾದಲ್ಲಿದೆ, ತುಂಬ ಹತ್ತಿರ ಇದೆ. Dimension 30x40, BDA, East Facing, ಸೂರ್ಯನ ಬಾಗಿಲು, 30ಕ್ಕೆ 40. ACCESSIBILITY ಎಕ್ಸಲೆಂಟ್ ಆಗಿದೆ. Bannerghatta Road just 3 to 4 minutes, Kanakapura Road 7 to 8 ಮಿನಿಟ್ಸಲ್ಲಿ ನೀವು ತಲುಪ್ಬೋದು. ಸೊ ಮೆಟ್ರೋ ಸ್ಟೇಷನ್ ಜಾಸ್ತಿ ದೂರ ಇಲ್ಲ. ಕೋಟಿಂಗ್ ಪ್ರೈಸ್ ₹11,750 per square feet, negotiable. For more information regarding this property and to schedule a visit, connect with The Property Guru by dialing the numbers given on the screen. Keep watching our channel for more videos like this and do not forget to subscribe. Thank you. Have a nice day.